23 ವರ್ಷಗಳ ಒಂದು ವೈವಾಹಿಕ ಜೀವನ ಸರ್, 23 ನಂಬರ್ ಯಾವ ರೀತಿ ಇದೆ ಆ್ಯಕ್ಚುಲಿ?
ತುಂಬ ಒಳ್ಳೆ ನಂಬರ್ಸು. ನಮಗೆ ಮಕ್ಕಳಾಗಿದ್ದು ಲೇಟ್, 11 ವರ್ಷದ ಮೇಲೆ. ಆಗ 23 ಅನ್ನೋ ನಂಬರ್ ಸಖತ್ ಪವರ್ಫುಲ್ ನಂಬರ್ಸು. ನಮ್ಮ ಲೈಫಲ್ಲಿ 5 ಅನ್ನೋ ನಂಬರ್ ಸಖತ್ತಿರುತ್ತೆ. ತುಂಬ ನಾನಂತೂ ಇಷ್ಟು ವರ್ಷ ಇಲ್ಲದಿದ್ದ ಲೈಫನ್ನು ನಾನು ಇವಾಗ ನಮ್ಮ ಫ್ಯಾಮಿಲಿಗೆ ತುಂಬ ಟೈಮ್ ಕೊಡ್ತಾಯಿದ್ದೀನಿ. ಮುಂಚೆ ಕೊಡೋಕ್ಕಾಗ್ತಾಯಿರಲ್ಲ, ಇವಾಗ ಸಿಕ್ಕಾಪಟ್ಟೆ ಟೈಮ್ ಕೊಡ್ತೀನಿ. ತುಂಬ ಖುಷಿಯಾಗಿದ್ವಿ, ಮುಂದೆ ಇನ್ನೂ ಚೆನ್ನಾಗಿರ್ತೀನಿ.
ಮೇಡಮ್, ಆ್ಯಕ್ಚುಲಿ ಇವಾಗ ಮತ್ತೊಂದು ಸಲ ರೂಪೇಶ್ ಶೆಟ್ಟಿ ಅವ್ರ ಸಿನಿಮಾ ನೋಡಿದ್ಮೇಲೆ, ಈ ಹಾಡು ನೋಡಿದ್ಮೇಲೆ ಬೇರೆ ಥರ ಲವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂತ ಆರ್ಯವರ್ಧನ್ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಅಂದರೆ ಬಿಫೋರ್ ಮದುವೆ ಆಗೋ ಟೈಮಲ್ಲಿ ಒಂದು ರೀತಿ ಲವ್ ಮಾಡ್ತಾಯಿದ್ದೆ, ಮತ್ತು ಮಗು ಮಾಡ್ಕೊಂಡೋ ತನಕ ಬೇರೆ ಥರ ಲವ್ ಇತ್ತು, ಮಗು ಆದಮೇಲೆ ಬೇರೆ ಥರ ಲವ್ ಆಯಿತು, ಆ ಥರದ್ದೆಲ್ಲ ಆ್ಯಕ್ಚುಲಿ ಅವರು ಹೇಳಿದರು.
ಇಲ್ಲ, ಆ ಥರ ಆಗುತ್ತೆ.
ಸೊ ಈಗ ಹೊಸ್ದಾಗಿ ಲವ್ ಮಾಡ್ತಾರಂತೆ, ನಿಮ್ಗೆ ಏನು ಆತಂಕ ಇದೆಯಾ, ಏನು ಅನ್ನಿಸ್ತಾ ಇದೆ?
ಇಲ್ಲ, ಆ ಥರ ಏನು ಆತಂಕ ಬರಲ್ಲ. ಎಲ್ಲರಿಗೂ ಫ್ಯಾಮಿಲಿನಲ್ಲಿ ಅದು ಡಿವೈಡ್ ಆಗ್ತಾನೆ ಹೋಗುತ್ತೆ ಪ್ರೀತಿ ಲವ್ವು ಅಂತನ್ನೋದು. ಮದ್ವೆಗೆ ಮುಂಚೆ ಕಮಿಟ್ಮೆಂಟ್ಸ್ ಇರಲ್ಲ, ಏನೂ ಇರಲ್ಲ. ಆವಾಗ ಪ್ರೀತಿ 100% ಇರುತ್ತೆ. ಮದುವೆ ಆದಮೇಲೆ ಅವರು ಕೆಲ್ಸಕ್ಕೆ ಹೋಗಬೇಕು, ಅವ್ರ ಮನೆಯನ್ನು ದುಡಿಬೇಕು, ಅಪ್ಪ ಅಮ್ಮನೂ ನೋಡ್ಕೋಬೇಕು, ಅದ್ರ ಹೆಂಡ್ತಿನೂ ಮ್ಯಾನೇಜ್ ಮಾಡಬೇಕು. ಆಗ ಬೇರೆ ಥರ ಲವ್ ಆಗುತ್ತೆ. ಮಗು ಆದಮೇಲೆ ಇಬ್ರದ್ದು ಸೇರಿ ಮಗು ಪ್ರೀತಿ, ಎರಡು ಪ್ರೀತಿನೂ ಸೇರಿ ಇಲ್ಲೊಂದು ಬಂದಿರುತ್ತೆ, ಅದಕ್ಕೂ ಪ್ರೀತಿ ಹಂಚ್ಬೇಕಾಗಿರುತ್ತೆ. ಅಲ್ಲಿ ಎಕ್ಸ್ಟ್ರಾ ಆಗ್ತಾ ಆಗ್ತಾ ಪ್ರೀತಿ ಎಲ್ಲ ಡಿವೈಡ್ ಆಗ್ತಾ ಹೋದಂಗೆ ಮನೇಲಿ ಪ್ರಾಬ್ಲಮ್ಸ್ಗಳು ಸ್ಟಾರ್ಟ್ ಆಗೋದು. ಅದನ್ನು ಅರ್ಥ ಮಾಡ್ಕೊಂಡ್ರೆ ಸಾಕು. ಇದು ಹಿಂಗೆ ಹಿಂಗೆ ಹೋಗಿದೆ ಅಂತ ಅರ್ಥ ಮಾಡ್ಕೊಂಡಾಗ ನಾವು ತುಂಬ ಸಂತೋಷವಾಗಿರ್ಬೋದು ಅಷ್ಟೆ.
ಅಂದರೆ ನನ್ನ ಪ್ರಶ್ನೆ ಏನಂದರೆ, ಈಗ ರೂಪೇಶ್ ಶೆಟ್ಟಿ ಅವ್ರ ಫಿಲಮ್ ನೋಡಿದ್ಮೇಲೆ ಮತ್ತೊಂದು ಸಲ ಲವ್ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ ಅಂದರು. ಸೊ ಎರಡನೇ ಮಗು ಎಲ್ಲ ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ಬೋದಾ ಹೇಗೆ ಅಂತ?
ವಯಸ್ಸಿರಬೇಕಲ್ಲ ಸರ್, ವಯಸ್ಸಾದಮೇಲೆ ಅದಕ್ಕೂ ವಯಸ್ಸು ಬೇಕು. ಇನ್ನೂ ಮಗು ಬೇಕು ಅಂತಂದರೆ ಕಷ್ಟ ಆಗುತ್ತೆ. ಇವಳನ್ನೇ ಚೆನ್ನಾಗಿ ಸಾಕಿ ಅವಳಿಗೆ ಒಂದು ಜೀವನ ಕೊಟ್ಟರೆ ಸಾಕು ಅಷ್ಟೆ.
ಕರೆಕ್ಟ್. ನಿಮ್ಮ ಅಭಿಪ್ರಾಯ ಸರ್ ಇದ್ರ ಬಗ್ಗೆ?
ನನ್ನ ಅಭಿಪ್ರಾಯ ಏನು ಗೊತ್ತಾ ಸರ್, ನನಗೆ ತುಂಬ ದಿವಸದಿಂದ ನಾನು ಓಪನಾಗಿ ಹೇಳ್ತಾಯಿದ್ದೀನಿ, ನಮಗೆ ನಮ್ಮ ಲೈಫಲ್ಲಿ ನ್ಯೂಮರಾಲಜಿ, ಅಸ್ಟ್ರಾಲಜಿ, ಬಿಗ್ ಬಾಸು ಎಲ್ಲವೂ ಕೂಡ ನಿರೀಕ್ಷೆ ಗೊತ್ತಿಲ್ಲ.
ಹಾಂ ಹಾಂ
ಯಾಕಂದರೆ ನಂಗೆ ತುಂಬ ಕಷ್ಟ, ನಾನು ಓದಿಲ್ಲ, ತುಂಬ ಕಷ್ಟಪಟ್ಟು ಬಂದಿದ್ದೆ ನನ್ನ ಬೇಕ್ರಿ ಗೀಕ್ರಿ ಎಲ್ಲ. ಹಾಗೆ ನಂಗೆ ಗೊತ್ತಿಲ್ಲ. ನಾನು ಇವಾಗ ಕಷ್ಟಪಟ್ಟು ಒಂದು ಗೂಡೆಲ್ಲ ಕಟ್ಕೊಂಡಿದ್ದೀನಿ. ಈಗ ನಾನು ನೆಮ್ಮದಿ, ನನ್ನ ಗೂಡಲ್ಲಿ ನಾನು ನೆಮ್ಮದಿಯಾಗಿರ್ಬೇಕಂದ್ರೆ ತುಂಬ ಆಸೆ ಇದೆ.
ಓಕೆ,
ಆದರೆ ಮನುಷ್ಯನ ಮೇಲೆ ನೂರು ಇರ್ತವೆ, ಆದರೆ ಎಲ್ಲವನ್ನೂ ಬಿಟ್ಟು ಒಂದು ತುಂಬ ಚೆನ್ನಾಗಿರ್ಬೇಕಂತ ಆಸೆ ಇದೆ. ಹಾಗಾಗಿ ನನಗೆ ಖುಷಿ ಕೊಟ್ಟಿದ್ದೆ. ಹಾಗಾಗಿ ನಂದೆಲ್ಲ ಮಿರಾಕಲ್.
ಒಂದೇ ಮಗು ಸಾಕು.
ಅವಳೇ ಮಗಳು, ಅವಳೇ ಮಗ, ಬರೋ ಮೊಮ್ಮಗನೇ ಅವನೇ ಮಗ ನಮಗೆ. Okay,
Thank you so much. ಇಬ್ಬರಿಗೂ ಕೂಡ ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ. ಸೊ ನಿಮ್ಮ ಕಡೆಯಿಂದ FDFS ಚಾನಲ್ಗೆ ಒಂದು wish bite ಇಷ್ಟ.
FDFS Kannada ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. All the best FDFS Kannada.
ಒಳ್ಳೇದಾಗಲಿ ಎಲ್ಲರಿಗೂ.
ಒಳ್ಳೆಯದಾಗಲಿ.
Thank you so much ma'am, thank you. Yes. So ಸ್ನೇಹಿತರೆ, ಇದಾಗಿತ್ತು aryavardhan guruji ದಂಪತಿಯ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.